Hi hello welcome back to my channel my dear Hitler. You idiot, ಪಕ್ಕಕ್ಕೆ ಸರೀರಿ ಎಂದು ಹೇಳ್ತಾ ಆರು ನಾಲ್ಕು ಬೈಕ್ಗಳ ನಡುವೆ ಇದ್ದ ಖಾಲಿ ಜಾಗದಲ್ಲಿ ಹೋಗ್ತಾ ಇದ್ದ ಆರುವಿನ ಟಿ ಶರ್ಟ್ನ ಸೊಂಟದ ಬಳಿ ಹಿಡಿದು ಒಬ್ಬ ಎಳೆದನು. ಮರ್ಯಾದೆಯಾಗಿ ಬೈಕ್ ಹತ್ತಿದ್ರೆ ಸರಿ, ಪ್ರೀತಿಯಿಂದ ಸ್ವಲ್ಪ ಹೊತ್ತು ಹಾಗೆ ಲಾಂಗ್ ಡ್ರೈವ್ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋಣ ಬೇಬಿ. ಇಲ್ಲ ನೀನು ಹಠ ಮಾಡಿದೆ ಅಂದ್ಕೋ, ಆಗಲೂ ಹೋಗೋದು ನಿಲ್ಲೋದಿಲ್ಲ, ನಾವು ಎಂಜಾಯ್ ಮಾಡೋದು ಕೂಡ ನಿಲ್ಲೋದಿಲ್ಲ. ಆದರೆ ಆ ಎಂಜಾಯ್ಮೆಂಟ್ ನಮಗೆ ಮಾತ್ರ ಇರುತ್ತೆ, ನಿನಗೆ ಅಂತ ಹೇಳಿ ನಿಲ್ಲಿಸಿ ಆರುವಿನ ಟಿ ಶರ್ಟ್ ಹಿಡಿದು ಇನ್ನಷ್ಟು ಹತ್ತಿರಕ್ಕೆ ಎಳೆಯುತ್ತಾ ಕಣ್ಣು ಹೊಡೆದನು ಆ ರೌಡಿ. ಅಷ್ಟರಲ್ಲೇ ಕ್ಯಾಂಪಸ್ನಿಂದ ಹೊರಗಡೆ ಬರ್ತಾ ಇದ್ದ ಸಮೀರ್ ಅದನ್ನು ನೋಡಿ ಕೋಪದಿಂದ ಮುಷ್ಟಿ ಬಿಗಿದು ಹಲ್ಲು ಕಡಿಯುತ್ತಾ ಅಲ್ಲಿಗೆ ಬರ್ತಾ ಇರುವಾಗ ಸಮೀರ್ ಅವನಿಗಿಂತ ಇನ್ನೂ ಐದು ಅಡಿ ದೂರದಲ್ಲೇ ಇರುವಾಗಲೇ ಸಡನ್ನಾಗಿ ಅವನ ಕಿವಿಗೆ ಬಿದ್ದ ಆರ್ತನಾದ ಕೇಳಿ ಎದುರಿಗೆ ಕಾಣಿಸ್ತಾ ಇರುವ ದೃಶ್ಯವನ್ನ ನೋಡಿ ಇದ್ದಲ್ಲೇ ಸ್ತಬ್ಧನಾಗಿ ಹೋದ. ಅಷ್ಟಕ್ಕೂ ಸಮೀರ್ ನೋಡಿದ ದೃಶ್ಯ ಏನು ಅಂದರೆ, ಅವನು ಆರುವಿನ ಸೊಂಟದ ಹತ್ರ ಟಾಪ್ ಹಿಡಿದು ಸ್ವಲ್ಪ ಎಳ್ದಾಗಲೇ ಮಿಸೈಲ್ನಂತೆ ಹಿಂದಕ್ಕೆ ತಿರುಗಿದ ಆರು ಎಡಗೈಯಿಂದ ಅವನ ಮಣಿಕಟ್ಟು ಹತ್ತಿರ ಇರುವ ಒಂದು ನರವನ್ನ ಗಟ್ಟಿಯಾಗಿ ಹಿಡಿದು ಮೇಲಕ್ಕೆ ಎಳೆಯುತ್ತಾ ಆರು ಬಲಗೈಯಿಂದ ಮುಷ್ಟಿ ಬಿಗಿದು ಮಧ್ಯದ ಬೆರಳನ್ನು ಸ್ವಲ್ಪ ಮೇಲಕ್ಕೆ ಎತ್ತಿ ಆ ಬೆರಳಿಗೆ ಇರುವ ಡೈಮಂಡ್ ರಿಂಗನ್ನು ಮುಂಚಾದ ಮೇಲೆ ತಂದುಕೊಂಡು ಅವನ ಪಕ್ಕೆಲುಬುಗಳು ಅಂದರೆ ರಿಬ್ಸ್ ಕೆಳಗಡೆ ಒಂದೇ ಒಂದು ಪಂಚ್ ನೀಡಿದ್ಲು. ಅದನ್ನೇ ಅವನು ನೋಡಿದ್ದು. ಅಷ್ಟೇ, ಆ ಪೆಟ್ಟಿಗೆ ಕೈಲಿರುವ ನರ ಎಳೆಯುತ್ತಿರುವುದಕ್ಕೆ ನೋವು ನರಕ ತೋರಿಸ್ತಾ ಇದ್ರೆ ಆ ರಸ್ತೆಯೇ ಅದಿರು ಹೋಗುವಂತೆ ಕಿರ್ಚಾಡ್ತಾ ಇದ್ದ ಅವನು. ಪಕ್ಕೆಲುಬಿನ ಕೆಳಗಡೆ ಬಿದ್ದ ಪಂಚ್ಗೆ ಬಾಯಿಂದ ರಕ್ತ ಕಕ್ತಾ ಇದ್ರೆ ಆರು ಅವನ ಕೈ ಬಿಡದಂತೇನೆ ಬೈಕ್ ಮೇಲಿಂದ ದಪ್ಪನೆ ಕೆಳಗಡೆ ಬಿದ್ದು ರಸ್ತೆಯ ಮೇಲೆ ಒದ್ದಾಡತೊಡಗಿದನು. ಅದನ್ನು ನೋಡಿದ ಸಮೀರ್ ಅಲ್ಲೇ ನಿಂತು ಹೋದ್ರೆ ಆ ಪೋಖ್ರಿ ಜೊತೆ ಬಂದಿದ್ದ ಉಳಿದ ಮೂವರಲ್ಲಿ ಮತ್ತೆ ಇಬ್ಬರು ಬಂದು ಆರುವಿನ ಹಿಂದಿನಿಂದ ಒಬ್ಬ ಸೊಂಟ ಹಿಡಿದ್ರೆ ಮುಂದೆ ಬಂದವನು ಕೈಗಳನ್ನು ಹಿಡಿಯಲು ಹೋದನು. ತಕ್ಷಣ ರಿಯಾಕ್ಟ್ ಆದ ಆರು ಹಿಂದೆ ಇದ್ದವನ ಹೊಟ್ಟೆಯ ಭಾಗಕ್ಕೆ ಮೊಣಕೈಯಿಂದ ಜೋರಾಗಿ ಗುದ್ದಿ ಮುಂದೆ ಇದ್ದವನ ಕಾಲುಗಳ ನಡುವೆ ಸೆಂಟರ್ನಲ್ಲಿ ಮೊಣಕಾಲಿನಿಂದ ಒಂದು ಶೂಟ್ ಕೊಟ್ಲು ನೋಡಿ. ಮುಂದೆ ಇದ್ದವನು ಒಂದೇ ಶಾಟ್ಗೆ ಡಕೌಟ್ ಆಗಿ ಹೋದರೆ ಹಿಂದೆ ಇದ್ದವನು ಮಾತ್ರ ನೋವನ್ನು ತಡ್ಕೊಂಡು ಚೇತರಿಸ್ಕೊಳ್ತಾ ನಾಲ್ಕನೆಯವನನ್ನು ಬರಲು ಕೂಗಿದನು. ನಾಲ್ಕನೆಯವನು ಬರುವಷ್ಟರಲ್ಲಿ ತನ್ನ ಪಾಯಿಂಟೆಡ್ ಪೆನ್ಸಿಲ್ ಹೀಲ್ಸ್ನಿಂದ ಹಿಂದೆ ಇದ್ದವನ ಶೂ ಮೇಲೆಯೇ ಒಂದೇ ಒಂದು ತುಳಿತ ತುಳಿದ್ರೆ ಅವನು ಹಾಕಿದ ಚೀರಾಟ ವರ್ಣಾತೀತ.
ಹೇಳಲಾಗದು ಆ ಕಿರುಚಾಟ ಅನ್ನ. ಈ ಮೂವರನ್ನ ನೋಡ್ತಲೇ ಭಯದಿಂದ ಆರುವಿನ ಹತ್ರ ಬಂದವನ ಕಣ್ಣಿಗೆ ಯಾವಾಗಲೂ ತನ್ನ ಪ್ಯಾಕೆಟ್ನಲ್ಲಿ ಕ್ಯಾರಿ ಮಾಡುವ ಮಿನಿ ಪೆಪ್ಪರ್ ಸ್ಪ್ರೇ ತೆಗೆದು ಅವನ ಕಣ್ಗಳಿಗೆ ಸ್ಪ್ರೇ ಮಾಡಿದ್ಲು. ಕಾರ್ಕಿಗೆ ಸೌರವ್ ಸ್ಪೆಷಲ್ ಆಗಿ ಡಿಸೈನ್ ಮಾಡಿಸಿದ ಚಿಕ್ಕ ನೈಫ್, ಅದು ಚಾಕು ತರಹದ್ದು, ಚಾಕು ತರಹ ಇದ್ದು ಅದನ್ನು ತೆಗೆದು ಪೆಪ್ಪರ್ ಸ್ಪ್ರೇ ಹೊಡೆಯುವಾಗ ಮುಖಕ್ಕೆ ಅಡ್ಡವಾಗಿ ಇಟ್ಕೊಂಡಿದ್ದ ಅವನ ಅಂಗೈಗಳ ಮೇಲೆ ಆ ಸ್ಮಾಲ್ ನೈಫ್ನಿಂದ ಇಷ್ಟ ಬಂದಂತೆ ಕಟ್ ಕಟ್ ಅಂತ ಕುಯ್ದ್ಬಿಟ್ಲು ಆರು. ಇದರಿಂದ ಆ ನಾಲ್ವರು ಬೈಕ್ ಹತ್ತಿ ಅಲ್ಲಿಂದ ಪಲಾಯನ ಮಾಡಿದ್ರು. ಅವರ ಕೆಲಸ ಮುಗೀತು ಅಂತ ಹಾಯಾಗಿ ಕೈಗಳನ್ನು ಧೂಳ್ಕೊಡವಿ ಧೂಳ್ಕೊಡವಿಕೊಳ್ತಾ ಡ್ರೆಸ್ನ ಸರಿ ಮಾಡಿಕೊಂಡ ಆರು ತನ್ನ ವೆಪನ್ಸ್ಗಳನ್ನೆಲ್ಲ ಕೇರ್ಫುಲ್ ಆಗಿ ಮತ್ತೆ ಇಟ್ಕೊಂಡು ಕ್ಯಾಬ್ಗಾಗಿ ಕಾಯ್ತಾ ಇದ್ರೆ ಗಾಬರಿಯಾಗಿ ತನ್ನಿಂದ ಸ್ವಲ್ಪ ದೂರದಲ್ಲಿ ಕರೆಂಟ್ ಹೊಡೆದ ಶಾಕ್ನ ಕಾಗೆಯಂತೆ ಶಾಕ್ ಆಗಿ ಸ್ಟ್ಯಾಚು ಪೊಸಿಷನ್ನಲ್ಲಿ ಇದ್ದ ಸಮೀರ್ನನ್ನು ನೋಡಿ ಅವನ ಮುಂದೆ ಹೋಗಿ ಸಮೀರ್ ಅವರೇ, ಸಮೀರ್ ಅವರೇ ಅಂತ ಎರಡು ಬಾರಿ ಕರೆದ್ಲು. ಆದರೂ ಸಮೀರ್ನಲ್ಲಿ ಯಾವುದೇ ಚಲನೆ ಇಲ್ಲದೇ ಇದ್ರಿಂದ ಮೊದಲ ಬಾರಿ ಅವನ ಕೈ ಹಿಡಿದು ಸಮೀರ್ ಅವರೇ ಅಂತ ಇನ್ನೊಮ್ಮೆ ಅಲ್ಲಾಡಿಸಿದ್ಲು ಮೀರ್ ಆರು. ಆರುವಿನ ಸ್ಪರ್ಶಕ್ಕೆ ಎಚ್ಚರಗೊಂಡ ಸಮೀರ್ ಎದುರಿಗಿರುವ ಆರುವಿನನ್ನ ನೋಡಿ ಸ್ವಲ್ಪ ಸಮಯದ ಹಿಂದೆ ಅವರನ್ನು ಹೊಡಿತಾ ಹೊಡೆಯುತ್ತಿದ್ದಾಗಿನ ಆರುವಿನನ್ನ ಈಗ ತನ್ನ ಮುಂದೆ ಅಮಾಯಕವಾಗಿ ಇರುವ ಆರುವನನ್ನ ಹೋಲಿಸಿ ನೋಡ್ತಾ ಜೋರಾಗಿ ತಲೆ ಕೊಡವಿದನು. ಸಮೀರ್ ಅವರೇ, ನೀವು ಚೆನ್ನಾಗಿದ್ದೀರಾ ತಾನೇ? ಹೌದು ಆರು, ನಾನು ಚೆನ್ನಾಗಿದ್ದೀನಿ. ಮತ್ತೆ ಯಾಕೆ ಅಷ್ಟೊತ್ತಿಂದ ಕರಿತಾ ಇದ್ರು ಕೇಳಿಸ್ಕೊಳ್ದೆ ಹಾಗೆ ಶಾಕ್ನಲ್ಲಿದ್ದೀರಿ? ಅದು ನಾನು ಕ್ಯಾಂಪಸ್ನಿಂದ ಹೊರಗಡೆ ಬರ್ತಾ ಇರುವಾಗ ನಿಮ್ಮನ್ನು ಅಲ್ಲಿ ನೋಡಿದೆ. ನಾಲ್ವರು ಹುಡುಗರು ನಿಮ್ಮನ್ನು ರೇಗಿಸ್ತಾ ಇರೋದು ನೋಡಿ ನಿಮಗೆ ಸಹಾಯ ಮಾಡೋಣ ಎಂದು ನಿಮ್ಮ ಹತ್ರ ಬರುವಷ್ಟರಲ್ಲಿ, ಹೌದು ಬರುವಷ್ಟರಲ್ಲಿ ನೀವು ಅವರನ್ನು ಚಚ್ಚಿ ಕೆತ್ತುವುದನ್ನು ನೋಡಿ ಇನ್ನೂ ನಿಮಗೆ ನನ್ನ ಅವಶ್ಯಕತೆ ಇಲ್ಲ ಅಂದ್ಕೊಂಡು ಅಲ್ಲೇ ನಿಂತು ಹೋದೆ. ಅಯ್ಯ, ಅವರನ್ನು ಹಾಗೆ ಹೊಡೆದಿದ್ದೇನಪ್ಪ ನೀವು ಅಂತ ಆಶ್ಚರ್ಯದಿಂದ ಕೇಳಿದನು ಸಮೀರ್. ಇಲ್ದಿದ್ರೆ ಏನು ಮಾಡಬೇಕು ಸಮೀರ್ ಅವರೇ, ಹೀಗೆ ರಸ್ತೆ ಮೇಲೆ ಅಲೆಮಾರಿ ಗೂಳಿಗಳಂತೆ ತಿರುಗುತ್ತಾ ಕಣ್ ಕಂಡ ಹುಡುಗಿಯರ ಹಿಂದೆ ಬಿದ್ದು ಪೀಡಿಸುವವ್ರನ್ನ ನೋಡಿ ಭಯಪಟ್ಟು ಅಳ್ತಾ ಅವರ ಕಾಲು ಹಿಡಿದು ಬದುಕಿ ಅಂತ ಬದುಕಿಸಿ ಬಿಟ್ಬಿಡಿ ಅಂತ ಬೇಡ್ಕೊಳ್ಬೇಕಾ? ಚೇಚೆ, ನನ್ನ ಉದ್ದೇಶ ಅದಲ್ಲ ಆರು ಅವರೇ. ನಿಜಕ್ಕೂ ನೀವು ಮಾಡಿದ್ದು ತುಂಬ ಒಳ್ಳೆ ಕೆಲಸ. ಪ್ರತಿ ಹುಡುಗಿಯೂ ಕೂಡ ನಿಮ್ಮಂತೆ ಧೈರ್ಯವಾಗಿದ್ದರೆ ನಮ್ಮ ದೇಶದಲ್ಲಿ ಅತ್ಯಾಚಾರಗಳನ್ನು ಶೇಕಡ ಎಂಬತ್ತರಷ್ಟು ತಡೆಗಟ್ಟಬಹುದು. ನಿಜವಾಗಿಯೂ ನೀವು ತುಂಬಾ ಗ್ರೇಟ್ ಆರು ಅವರೇ. ಆದರೆ ನೋಡಲು ಅಮಾಯಕವಾಗಿ ಕಾಣುವ ನೀವು ಅವರನ್ನು ಅಷ್ಟೊಂದು ಹೊಡೆದಿದ್ರಿ ಅಂದರೆ ಆಶ್ಚರ್ಯವಾಗ್ತಾ ಇದೆ. ನೀವು ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟಾ?
ಅವಳು ನಗ್ತಾ, thanks Sameer ಅವರೇ, ಆದರೆ ನಾನು ಕರಾಟೆಯಲ್ಲಿ ಯಾವುದೇ ಬೆಲ್ಟ್ ಪಡೆದಿಲ್ಲ. ನನಗೆ ಈ ಸೆಲ್ಫ್ ಡಿಫೆನ್ಸ್ ಟ್ರಿಕ್ಸ್ ಎಲ್ಲವನ್ನ ನಮ್ಮ ಡ್ಯಾಡಿ ಕಲಿಸಿದ್ದಾರೆ ಅಷ್ಟೆ. ಹುಡುಗಿಯರು ಪ್ರತಿಯೊಂದಕ್ಕೂ ಭಯಪಡ್ತಾ ಅಳ್ತಾ ಇದ್ರೆ ನಮ್ಮ ಡ್ಯಾಡಿಗೆ ಅಸಲು ಇಷ್ಟ ಆಗೋದಿಲ್ಲ. ತನಗಾಗಿ ಯಾರೋ ಬರ್ತಾರೆ, ತನ್ನನ್ನು ಯಾರೋ ಕಾಪಾಡ್ತಾರೆ ಅಂತ ಕಾಯೋದಕ್ಕಿಂತ ಅವಶ್ಯಕತೆಗೆ ನಮ್ಮನ್ನು ನಾವೇ ಸೇವ್ ಮಾಡ್ಕೊಳ್ಬೇಕು ಅಂತಾರೆ ನಮ್ಮ ಡ್ಯಾಡಿ. ಅದಕ್ಕೆ ನನಗೆ ಆರು ವರ್ಷ ಇರುವಾಗಲೇ ನಮ್ಮ ಡ್ಯಾಡಿನೇ ಹತ್ತಿರ ಇದ್ದು ನನಗೆ ಸೆಲ್ಫ್ ಡಿಫೆನ್ಸ್ನಲ್ಲಿ ಟ್ರೈನ್ ಮಾಡಿಸಿದ್ರು. ವಾವ್, ಸೂಪರ್ ಆರು ಅವರೇ, ನಿಮ್ಮ ಡ್ಯಾಡಿ ನಿಮಗೆ ಬಾಲ್ಯದಿಂದಲೇ ನಿಮ್ಮಲ್ಲಿ ಧೈರ್ಯವನ್ನು ತುಂಬಿ ನಿಮ್ಮನ್ನು ತುಂಬ ಸ್ಟ್ರಾಂಗ್ ಆಗಿ ತಯಾರು ಮಾಡಿದ್ದಾರೆ. ಹೌದು, ಆದರೆ ನನಗೆ ಇದುವರೆಗೆ ಇಂತಹ ಪ್ರಾಬ್ಲಮ್ ನನ್ನವರೆಗೆ ಬಂದಿರಲಿಲ್ಲ. ಯಾವಾಗಲೂ ಡ್ಯಾಡಿ ಇಲ್ವೇ ಅಣ್ಣನೇ ನೋಡ್ಕೊಳ್ತಾ ಇರ. ಫಾರ್ ಫಸ್ಟ್ ಟೈಮ್ ನನಗೆ ಈ ಸಿಚುವೇಶನ್ ಬಂತು. ನಾನು ಮಾಡಿದ ಫೈಟ್ ಬಗ್ಗೆ ನಮ್ಮ ಡ್ಯಾಡಿಗೆ ಹೇಳಬೇಕು, ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾರೆ ನಮ್ಮ ಡ್ಯಾಡಿ ಎಂದು ಬಹಳ ಸಂತೋಷದಿಂದ ಹೇಳಿದ್ಲು ಆರು. ಸೋ ಇಂಪ್ರೆಸ್ಡ್ ಆರು ಅವರೇ, ನಿಮ್ಮ ಡ್ಯಾಡಿ ತುಂಬ ಗ್ರೇಟ್. ನಿಮ್ಮ ಡ್ಯಾಡ್ ಬಗ್ಗೆ ಹೇಳ್ತಾ ಇದ್ರೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ. ಅಷ್ಟಕ್ಕೂ ನಿಮ್ಮ ಡ್ಯಾಡ್ ಹೆಸರೇನು? ಅವರು ಏನು ಮಾಡ್ತಾರೆ? ಹೌದು, ನಮ್ಮ ಡ್ಯಾಡಿ ಅಂದರೆ ಅಷ್ಟೇ, ಯಾರಿಗಾದರೂ ಸರಿ ನಮ್ಮ ಡ್ಯಾಡ್ ಬಗ್ಗೆ ಹೇಳ್ತಾ ಇದ್ರೆ ಕೇಳ್ತಲೇ ಇರಬೇಕು ಅನಿಸುತ್ತೆ ಅಂತ ಹೆಮ್ಮೆಯಿಂದ ಹೇಳ್ತಾ ನಮ್ಮ ಡ್ಯಾಡ್ ಹೆಸರು ಮಿಸ್ಟರ್ ಭೂಪತಿ ಎಂದ್ಲು. ಅವರು ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ ಹೇಳಿದ್ಲು ಆರು. ಯಾಕಂದರೆ ತುಂಬ ಮರ್ಯಾದೆ ಕೊಡೋದು ಇಷ್ಟ ಇರಲಿಲ್ಲ, ಹಾಗಾಗಿ ಅವಳು ತನ್ನ ತಾತನ ಹೆಸರ ಜೊತೆ ಮಾತ್ರ ಪರಿಚಯ ಮಾಡಿಕೊಟ್ಲು. ಹೋ, ನೈಸ್ ನೇಮ್ ಸಮೀರ್ ಎನ್ನುತ್ತಾ ಶೇಕ್ ಹ್ಯಾಂಡ್ ನೀಡಲು ಕೈ ಮುಂದೆ ಚಾಚಿದನು ಸಮೀರ್. ನಾನು ಅರುಣ, ಅರುಣ ಸೌರಭ್ ಭೂಪತಿ ಎಂದು ಅವನಿಗೆ ಶೇಕ್ ಹ್ಯಾಂಡ್ ನೀಡ್ತಾ ನಗ್ತಾ ಹೇಳಿದ್ಲು ಆರು. ನಂತರ ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಆರು ಬುಕ್ ಮಾಡಿದ ಕ್ಯಾಬ್ ಬರೋದ್ರೊಂದಿಗೆ ಅವಳನ್ನು ಕಳುಹಿಸಿ ಅವನು ಕೂಡ ಹೊರಟು ಹೋದನು. ಸಮೀರ್ ಹಾಗೆ ಅವರ ಮಧ್ಯೆ ನಡೆದ ಫಸ್ಟ್ ಮೀಟನ್ನು ನೆನಪು ಮಾಡಿಕೊಂಡ್ಳು ಆಫೀಸ್ನಲ್ಲಿದ್ದ ಆರು. ಸಂಜೆವರೆಗೂ ಅಂಕಿತಾಳಿಗೆ ಹೇಗೆ ಪ್ರಪೋಸ್ ಮಾಡಬೇಕೆಂದು ರಿಹರ್ಸಲ್ ಮಾಡ್ತಲೇ ಇದ್ದ ಸಾಮ್ರಾಟ್ನಿಗೆ ತಿಳಿಯಲೇ ಇಲ್ಲ. ಲಂಚ್ ಟೈಮ್ಗೆ ಜೊತೆಗೆ ಸಂಜೆಯಾಗಿರೋದು ಕೂಡ ಆಫೀಸ್ ಅವರ್ಸ್ ಮುಗಿಯೋದ್ರೊಂದಿಗೆ ಸ್ಟಾಫ್ ಎಲ್ಲರೂ ಒಬ್ಬೊಬ್ಬರಾಗಿ ಚೆಕ್ಔಟ್ ಆಗಿ ಹೋಗ್ತಾ ಇದ್ರೆ ಅಂಕಿತಾ ಕೂಡ ಅಂದು ತನ್ನ ವರ್ಕ್ ಸಬ್ಮಿಟ್ ಮಾಡಲು ಸಾಮ್ರಾಟ್ ಕ್ಯಾಬಿನ್ಗೆ ಬಂದಳು. ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಕೇಳಿಸಿದ ಅಂಕಿತಾಳ ಮಧುರವಾದ ಧ್ವನಿಗೆ ಡೋರ್ ಕಡೆ ನೋಡಿದ ಅವನಿಗೆ ವಾಲ್ ಕ್ಲಾಕ್ನಲ್ಲಿ ಸಮಯ ಐದು ಮೂವತ್ತು ತೋರಿಸ್ತಾ ಇದ್ರೆ, ಓ ಗಾಡ್, ಅಷ್ಟರಲ್ಲೇ ಈವ್ನಿಂಗ್ ಕೂಡ ಆಗಿ ಹೋಯ್ತಾ ಅಂದ್ಕೊಳ್ತಾ ಆ ಸಮಯದಲ್ಲಿ ತನ್ನ ಕ್ಯಾಬಿನ್ಗೆ ಬರೋದು ಕೇವಲ ಅಂಕಿತಾ ಮಾತ್ರ ಆಗಿರೋದ್ರಿಂದ ಎಸ್ ಅಂದನು ಸಾಮ್ರಾಟ್. ಒಳಗಡೆ ಬಂದ ಅಂಕಿತಾಳಿಗೆ ಸೀಟ್ನ ಆಫರ್ ಮಾಡಿ ಅವಳು ಮಾಡಿದ ವರ್ಕ್ ಡೀಟೇಲ್ಸ್ನ ಚೆಕ್ ಮಾಡಿದ ಸಾಮ್ರಾಟ್ ಕೆಲಸವನ್ನೆಲ್ಲ ನೋಡಿ ಯಾವಾಗಲೂ ಹಾಗೇನೆ ತನ್ನ ಮೇಲ್ಗೆ ಸೆಂಡ್ ಮಾಡಲು ಹೇಳ್ದ.
ಓಕೆ ಸರ್, thank you ಎಂದು ಎದ್ದು ಹೊರಗೆ ಹೋಗ್ತಾ ಇದ್ದ ಅಂಕಿತಾಳನ್ನು ತಡೆದು, ಅಂಕಿತಾ, ಕಾಫಿ ಡೇ ನೆನಪಿದೆ ಅಲ್ವಾ ಅಂತ ಕೇಳಿದನು ಸಾಮ್ರಾಟ್. ನಿಜವಾಗಿಯೂ ಅಂಕಿತಾ ಅಸಲು ಆ ವಿಷಯವನ್ನೇ ಮರ್ತಿದ್ಲು. ಈಗ ಸಾಮ್ರಾಟ್ ನೆನಪು ಮಾಡಿದ ಮೇಲೇನೆ ಮತ್ತೆ ಆ ವಿಷಯ ಅವಳಿಗೆ ನೆನಪಿಗೆ ಬಂದಿದ್ದು. ಹಾಂ ಹೌದು ಸರ್, ನೆನಪಿದೆ ಅಂತ ಹೇಳಿದ್ಲು Ankita. Sharp six P M coffee day, ನಿನಗಾಗಿ ವೆಯ್ಟ್ ಮಾಡ್ತಾ ಇರ್ತೀನಿ ಅಂದನು ಸಾಮ್ರಾಟ್. ಓಕೆ ಸರ್, ಖಂಡಿತ ಬರ್ತೀನಿ ಅಂತ ಹೇಳಿ ಹೊರಗಡೆ ಬಂದ ಅಂಕಿತಾಳಿಗೆ ಅದೇ ಸಮಯಕ್ಕೆ ತನಗಾಗಿ ಅಲ್ಲಿಗೆ ಬರ್ತೇನೆ ಎಂದಿದ್ದ ತಾರಕ್ ಬರ್ದೇ ಇರೋದ್ರಿಂದ ಏನಾಗಿರಬಹುದು ಅಂದ್ಕೊಂಡು ತನ್ನ ಕ್ಯಾಬಿನ್ಗೆ ಹೋಗ್ತಾ ತಾರಕ್ ನಂಬರ್ಗೆ ಕಾಲ್ ಮಾಡಿದ್ಲು ಅಂಕಿತಾ. ಈ ಕಥೆ ಮುಂದುವರಿಯುವುದು. ಮುಂದೆ ಏನಾಗುತ್ತೆ? ಇವಳು ಸಾಮ್ರಾಟ್ನ ಭೇಟಿಯಾಗ್ತಾಳ ಅಥವಾ ತಾರಕ್ನ ಭೇಟಿಯಾಗ್ತಾಳ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.